ಎಪ್ಪತ್ತಾರು ಪೋಲಿಂಗ್ ಬೂತಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತಾರು ಪೋಲಿಂಗ್ ಬೂತಲ್ಲಿ ಸೂಕ್ಷ್ಮ, ಅತಿ ಸೂಕ್ಷ್ಮ ಎಷ್ಟು?
ಈಗ ಅದನ್ನೇ ಈಗ ಈಗ ಮಾಹಿತಿಯನ್ನ ಕೊಡ್ತಾರೆ. ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ನೂರ ಎಪ್ಪತ್ತೊಂದು ಇದೆ, ಒನ್ ಸೆವೆಂಟಿ ಒನ್.
ನೂರ ಎಪ್ಪತ್ತು.
ಈಗ ಸೂಕ್ಷ್ಮ, ಅತಿ ಸೂಕ್ಷ್ಮ ಕ್ಯಾಟಗರೈಸೇಷನ್ ಎಲ್ಲ ಈಗ
Only critical, normal.
ಹೊರಗು ಇದು ಮಾಡಿದ್ದಾರೆ. Everything is only one category, normal polling station and critical polling station. Critical ಇರುವಂಥದ್ದು one seventy one. This includes all sorts of criticality, L and O, Naxal, ಇದು ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರುವಂಥದ್ದು, ಎ ಎಸ್ ಡಿ ಜಾಸ್ತಿ ಆಗಿರುವಂಥದ್ದು, ವಲ್ನರಬಲ್ ಇರುವಂಥದ್ದು ಎಲ್ಲ ಸೇರಿ ನೂರ ಎಪ್ಪತ್ತೊಂದು ನಮ್ಮಲ್ಲಿ. ವಲ್ನರಬಲ್ ಕ್ರಿಟಿಕಾಲಿಟಿ ಸ್ವಲ್ಪ ನೋಡಕ್ಕೆ ಹೇಳಿದ್ದೇವೆ. ಪ್ರತಿ ಪೋಲಿಂಗ್ ಸ್ಟೇಷನಲ್ಲೂ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಬಾರದ ಹಾಗೆ ಅದಕ್ಕೆ ವಲ್ನರಬಲ್ ಇದು ಮಾಡಕ್ಕೆ ಹೇಳಿದ್ದೇವೆ. ಸೊ ಅವರು ಸಹ ಟೀಮ್ಸನ್ನು ಅಲ್ಲಲ್ಲಿ ಡಿಪ್ಲಾಯ್ ಮಾಡಿದ್ದಾರೆ. ಸೊ ಅವರು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತಾರೆ. ಅದು ಬಿಟ್ಟು ನಾವು ಕ್ಯಾಂಡಲ್ಸ್ ಅಂಡ್ ಅದರ್ ಫೆಸಿಲಿಟೀಸು ಸಹ ನಾವು ಕೊಡ್ತೇವೆ. ಒಂದು only one small thing I will just close is this heat stroke ಸಂಬಂಧಪಟ್ಟಂತೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟನ್ನು ಪ್ರತಿ ಪೋಲಿಂಗ್ ಸ್ಟೇಷನಲ್ಲಿ ಒಬ್ಬ ಆರೋಗ್ಯ ಸಿಬ್ಬಂದಿಯನ್ನು ನೇಮಕ ಮಾಡಿದ್ದೇವೆ. ಅವರು ಕುಡಿಯುವ ನೀರು ಫೆಸಿಲಿಟಿನೂ ಮಾಡಿಕೊಟ್ಟಿದ್ದೇವೆ ಅಲ್ಲಿ. ಅದರ ಜೊತೆ ಇಪ್ಪತ್ತೆಂಟು ambulances which are available in the district ಎಲ್ಲ ಪಿ ಎಚ್ ಸಿಸ್ ಅಲ್ಲಿ ಪ್ಲೇಸ್ ಆಗಿದೆ. ಅದು ಬಿಟ್ಟು ಹದಿನೇಳು ಹೊಸ ambulances,
Including the twenty-eight.
total twenty twenty eight polling stations, sorry twenty eight ambulances ಎಲ್ಲ ಪಿ ಎಚ್ ಸಿಸ್ ಅಲ್ಲೂ ಡಿಪ್ಲಾಯ್ ಇದೆ. ಇನ್ ಕೇಸ್ ಏನಾದಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್.
Every polling
ಅದು ಮಾಹಿತಿಯನ್ನ ಈಗ ಸಿ ಒ ಅವ್ರು ಕೊಡ್ತಾರೆ, ಸ್ವೀಪ್ ಸಮಿತಿ ಇದು ಮಾಹಿತಿ.
ಹೀಟ್ ಹೀಟ್ ವೇವ್ ಹೀಟ್ ವೇವಿಂದ ತುಂಬ ಸಮಸ್ಯೆ ಆಗ್ತದೆ. ಈಗ ಬಿಸಿಲಿನಲ್ಲಿ ಕ್ಯೂ ನಿಲ್ಲಬೇಕು. ಅದಕ್ಕೇನಾದರೂ ಪರ್ಯಾಯ ಏನಾದರೂ ವ್ಯವಸ್ಥೆ?
शामियाना
ಸಿ ಸಾ ಎಲ್ಲೆಲ್ಲಿ ಎಲ್ಲ ತುಂಬ ಕಾರಿಡಾರ್ಸು ಆ ಥರ ಇಲ್ಲ, ಎಲ್ಲೆಲ್ಲಿ ಅವಶ್ಯಕತೆ ಇಲ್ಲ ಅಲ್ಲೆಲ್ಲ ಶೇಡ್ ಅಂಡ್ ಶಾಮಿಯಾನಾಗೆ ನಾವು ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ.
आपने एक डिस्टिंक्शन किया है क्रिटिकल और वल्नरेबल, इसमें क्या डिफरेंस?
नो डिफरेंस है, नहीं, वो हमारा इंटरनल एक्सरसाइज है। अभी बोलने के लिए सिर्फ क्रिटिकल ही है, there is no categorization, only normal and critical. So totally one seventy one critical are there, that is all is required. Critical we will put webcasting and C A P F for micro.